ಏನು ಇಲ್ಲ ಇಲ್ಲಿ.
ಮೇಲ್ಗಡೆ ರಂಗೋಲಿಗೆ ಹೋಗೋರೆ.
ಹಾ.
ಅಲ್ಲಿ ಸ್ವಾಮೀಜಿ ಇರುವರು ಅಂತ ಹೇಳ್ಕಂಡ, ಸ್ವಾಮೀಜಿ ಪಾವಾಡ ಏನ್ ಹೇಳಣ್ಣ, ಧರ್ಮದ ಗುರುತಿನ ಗುರುವಣ್ಣ, ಆಹ ಸೂರ್ಯನ ತೇಜಸ್ಸು ಸುಖದ ಕಣ್ಣ, ವಜ್ರ ಚಂದ್ರನನ್ನು ನಾನೇ ಕಂಡು ಜನ ಅಡ್ಡ ಹಿಡಿದರು, ವೇದಿಕೆ ಹತ್ತಿದರು, ಕೂತರು ಮೈಮರೆಸಿ ಕಣ್ಣು ಮುಚ್ಚಿ ನಿಂತಿದರು, ಧರ್ಮಚಂದ್ರ ಕೊಯ್ತಲು ಆಹ ಎಂದು ಮಾಯೆಯೆಂದರು, ಆಹ ಎಂದು ಮಾಯೆಯೆಂದರು, ಹೊನ್ನಿನ ಕೆಟ್ಟರು
ಎಸ್ ವೀಕ್ಷಕ, ತಾವೇ ನೋಡ್ತಾ ಇದ್ದೀರಾ, ಇದು ಮೈಸೂರಿನಲ್ಲಿರುವಂಥ ಜಯನ ಜಯನಗರದಲ್ಲಿರುವಂತಹ ಬಲ್ಜಿಗ ಸಮುದಾಯದಿಂದ ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಆಹ್ವಾನ ಇದೆ. ಆ ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಕೇವಲ ಆ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ಸಾರ್ವಜನಿಕರು ಕೂಡ ಬಂದು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲ ಸಾರ್ವಜನಿಕವಾಗಿ ಆ ರಂಗೋಲಿ ಸ್ಪರ್ಧೆನೆ ಕೂಡ ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಆ, ಎಲ್ಲ ಸಾರ್ವಜನಿಕವಾಗಿ ಮಕ್ಕಳಿಗೆ ಎಲ್ಲರಿಗೂ ಕೂಡ ಆ ಒಂದು ಚಿತ್ರಕಲೆ ಬರೆಯುವ ಮೂಲಕ ಮಕ್ಕಳು ಆ, ಸ್ಪರ್ಧಿಗಳಾಗಬಹುದು. ಜೊತೆಗೆ ಬಹುಮಾನ ವಿತರಣೆ ಕೂಡ ಇದೆ. ಹಾಗೇನೆ ಲಂಗ ರಂಗೋಲಿ ಯಾರು ಹಾಕ್ತಾ ಇದ್ದಾರೆ ಅವರು ಎಲ್ಲ ಕೂಡ ಸಾರ್ವಜನಿಕವಾಗಿ ಬಂದಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಆ, ವಿಶೇಷವಾದಂಥ ರಂಗೋಲಿ ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗಿದೆ. ಆ ರಂಗೋಲಿ ಕಾರ್ಯಕ್ರಮಕ್ಕೂ ಕೂಡ ಬಹುಮಾನ ಇರುತ್ತೆ. ಆ, ಎಲ್ಲ ತಾಯಂದ್ರು ಕೂಡ ಇವತ್ತು ಆ ರಂಗೋಲಿ ಕೂಡ ಹಾಕ್ತಾ ಇರೋದು. ಹಾಗೂ ಆ ಪುಟ್ಟ ಮಗು ಕೂಡ ರಂಗೋಲಿ ಹಾಕೋದಕ್ಕೆ ಆ ತಾಯಿಗೆ ಸಹಾಯ ಮಾಡ್ತಾ ಇದೆ. ಇದು ಕೇವಲ ಒಂದು ಸಮುದಾಯಕ್ಕಲ್ಲ, ಇಡೀ ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಕೂಡ ಇದನ್ನ ಕಾಂಪಿಟೇಷನ್ ಬರ್ಬೋದು ಅನ್ನೋದು ಕೂಡ ಆ, ವಿಶೇಷ ಹೇಳ್ಬೋದು. ಮತ್ತೆ ಎಲ್ಲ ಸಾರ್ವಜನಿಕ ಮಕ್ಕಳುಗಳು ಕೂಡ ಇವತ್ತು ಚಿತ್ರಕಲೆನ ವ್ಯವಸ್ಥೆ ಮಾಡಿದ್ದಾರೆ. ಆ ಮಕ್ಕಳು ಕೂಡ ಚಿತ್ರಕಲೆ ಬರೀತಾ ಇದ್ದಾರೆ ಇಲ್ಲಿ. ಅವರು ಕೂಡ ಒಂದು ಬಹುಮಾನ ವಿತರಣೆ ಇದೆ. ಜೊತೆಗೆ ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಸುಗಮ ಸಂಗೀತ ಅದು ಕೂಡ ಇಲ್ಲಿ ಆಲ್ರೆಡಿ ನಡೀತಾ ಇದೆ. ಜೊತೆಗೆ ಇದಾದ ನಂತರ ಆ, ಎಲ್ಲ ಪದಾಧಿಕಾರಿಗಳು ಕೂಡ ಬೆಳಗಿನ ಒಂದು ವಂದನೆಗೆ ಕನ್ನಡ ತಾಯಿ ಭುವನೇಶ್ವರಿಗೆ ಮೂಲ ಮಾಡುವ ಮೂಲಕ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಬಂದಿದ್ರು. ಹಾಗೆ ತಾವು ಕೂಡ ನೋಡಿದ್ರಿ. ಆ, ತಾವೇ ನೋಡ್ತಾ ಇದ್ರಿ, ಇವತ್ತು ಮೈಸೂರಿನಲ್ಲಿ ಇದು ಜಯನಗರದಲ್ಲಿರುವಂಥ ಒಂದು ಬಲಿಜ ಸಮುದಾಯ ಸಾರ್ವಜನಿಕವಾದಂಥ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋಂಥದ್ದು. ಎಲ್ಲ ಆ, ಕುಲ ಬಾಂಧವರಿಗೂ ಕೂಡ ಬರಮಾಡ್ಕೊಳ್ಳುವಂಥದ್ದು. ಸಾರ್ವಜನಿಕವಾಗಿ ಇದನ್ನ ಯಾರು ಬೇಕಾದ್ರೂ ಬಂದು ಇದನ್ನ ಆಯೋಜನೆ ಮಾಡಿರುವಂಥವ್ರು ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ತಾವೇ ನೋಡ್ತೀರ ಮಕ್ಕಳು ರಂಗೋಲಿ ಹಾಕ್ತಿದ್ದಾರೆ. ತಾವೇನು ಈ ರಂಗೋಲಿನ ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ರಂಗೋಲಿ ಹಾಕ್ತಂತಹ ಅವ್ರಿಗೂ ಕೂಡ ಒಂದು ಬಹುಮಾನ ಇದೆ ನೋಡಿ. ಆ ತಾಯ ಆ ಮಗು ಕೂಡ ಅವ್ರ ತಾಯಿಗೆ ಸಹಾಯ ಮಾಡ್ತಾ ಇರೋದು ಇದು ವಿಶೇಷ. ಇವತ್ತು ಸಂಜೆವರೆಗೂ ಕೂಡ ಕಾರ್ಯಕ್ರಮ ಇದೆ. ಒಂದು ಹೇಳಬೇಕು ಅಂತಂದರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ದಿವಂಗತ ತೂಗುದೀಪ ಶ್ರೀನಿವಾಸ್ ಅವರನ್ನ ನಾವು ನೆನೆಯಲೇಬೇಕು. ಏಕೆ ಇವತ್ತು ಇಡೀ ಚಿತ್ರರಂಗದ ದಿಗ್ಗಜರಲ್ಲೂ ಅವರು ಕೂಡ ಒಬ್ಬರು. ಹಾಗಾಗಿ ಅವ್ರು ಇದ್ದಿದ್ದು ತುಂಬ ಚೆನ್ನಾಗಿರ್ತಿತ್ತು, ನಮ್ಮ ಸಮುದಾಯಕ್ಕೂ ಕೂಡ ಒಂದು ಬೆಂಬಲವಾಗ್ತಿತ್ತು. ಜೊತೆಗೆ ದರ್ಶನ್ ಸರ್ ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೇದಾಗಲಿ ಅಂತ ಕೂಡ ನಾವು ಹಾರೈಸ್ತಾ, ಜೊತೆಗೆ ತಾವೇನು ನೋಡ್ತಾ ಇದ್ದೀರಾ ಈ ಒಂದು ಸಮುದಾಯ ಬಹಳ ದೊಡ್ಡ ಮಟ್ಟದ ಒಂದು ಸಮುದಾಯದ ಎಲ್ಲ ಕಾರ್ಯಕ್ರಮಗಳು ಕೂಡ ಆಯೋಜನೆ ಪ್ರತಿ ತಿಂಗಳು ಆಯೋಜನೆ ಮಾಡ್ತಾನೆ ಇರ್ತಾರೆ. ಒಳ್ಳೆ ಪದಾಧಿಕಾರಿಗಳಿದ್ದಾರೆ, ವಿದ್ಯಾರ್ಥಿ ನಿಲಯಗಳಿದೆ ಮೈಸೂರಿನಲ್ಲಿ, ಒಂದು ಸರಸ್ವತಿಪುರಮಲ್ಲಿದೆ, ಇನ್ನೊಂದು ಜಯನಗರದಲ್ಲಿದೆ. ಹಾಗಾಗಿ ಇಲ್ಲೂ ಕೂಡ ಒಂದು ಆಫೀಸ್ ಮಾಡಿ ಒಂದು ಉತ್ತಮವಾದಂಥ ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾದಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ, ಸಾರ್ವಜನಿಕವಾದಂಥ ಒಂದಷ್ಟು ಸಮಾಜ ಸೇವೆ ಮಾಡೋದಕ್ಕೆ ಎಲ್ಲ ಪದಾಧಿಕಾರಿಗಳು ಕೂಡ ಪಣ ತೊಟ್ಟಿರುವಂಥದ್ದು ನಾವು ನೋಡ್ ನಾವು ನೋಡ್ತಾ ಇದ್ದೀವಿ. ಅಮ್ಮ, ಏನು ಚಿತ್ರ ಮಾಡ್ತಾ ಇದ್ದೀರಮ್ಮ ನೀವು?
ರಂಗೋಲಿ.
ಅಲ್ಲ ಗೊತ್ತು ಅಮ್ಮ, ಅದು ಯಾವತ್ತು ಯಾವುದು ಏನಂತಾರೆ ಅದಕ್ಕೆ ಹೆಸರು?
ಹಾ, ಇದಕ್ಕ free hand design.
ಹಾಂ ಅಮ್ಮ, free hand design. Okay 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 ಅಮ್ಮ, ನೀವು ಇದೇ ಏರಿಯಾನಾ?
ಹಾ, free hand free hand. ಹೌದು ಸರ್, ಇದೇ ಏರಿಯಾ, ಜಯನಗರನೇ.
ಓಕೆ ಓಕೆ ಓಕೆ
ಸೊ ನಮ್ಮ ಬೋರ್ಗಿತ್ತಿ ಅವ್ರಿಗೆ ಕಾಲ್ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು, ಸೊ ಬಂದೆ.
ಓಕೆ ಓಕೆ. ನೋಡಿ, ಇದು ಒಂದು ಸಮಾಜಕ್ಕೆ ಒಂದು ಸಮಾಜಕ್ಕೆ ಮಾತ್ರ ಆಗಿಲ್ಲ, ಎಲ್ಲ ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಬಂದು ಈ ಪೀಸ್ ಪೋಸ್ಟು ಮತ್ತು ಅಂದರೆ ಚಿತ್ರಕಲಾ ವಿಭಾಗ ಹಾಗೂ ರಂಗೋಲಿ ವಿಭಾಗನ ಮಾಡುವುದು. ಅಮ್ಮ, ನೀವು ಎಲ್ಲಿಂದ ಬಂದಿದ್ದೀರಾ?
ಬೋಗಾದಿ.
ಬೋಗಾದಿ.
ಹಾ,
ಓಕೆ, ಏನು ಚಿತ್ರಕಲೆ ಅಮ್ಮ ಅದು?
ಇದು ಮಂಡಲ ಡಿಸೈನ್.
ಮಂಡಲ ಡಿಸೈನು. ಓಕೆ, ಏನು ಹೇಳಿ ಇಷ್ಟಪಡ್ತೀರಾ? ಏನೆಲ್ಲ ಅದು ವಿಶೇಷವಾಗಿ ಏನಾಗುತ್ತೆ ಅದು ಮಂಡಲ ಡಿಸೈನು? ಏನು ಏನು ಅದ್ರ ಬಗ್ಗೆ ವಿವರಣೆ ಏನು?
ಅಂದ್ರೆ ಇದು ಬರೀ ಫುಲ್ ರೌಂಡ್ ಶೇಪ್ ಅಲ್ಲೇ ಬರುತ್ತೆ, ಕಲರ್ಫುಲ್ ಆಗಿರುತ್ತೆ.
ಓಕೆ, ಎಷ್ಟು ಗಂಟೆ ಆಗುತ್ತಮ್ಮ ಇದೆಲ್ಲ ಬಿಡಿಸೋರ್ಸಲ್ಲಿ?
ಆಗುತ್ತೆ ಒನ್ ಅವರ್.
ಒನ್ ಅವರ್ ಆಗುತ್ತೆ. Yes sir, thank you. ನೋಡಿ, ಹೆಣ್ಮಕ್ಳು ರಂಗೋಲಿ ಬಿಡೋದೇ ಒಂದು ನೋಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಯಾಕೆಂದರೆ ಅವರ ಒಂದು ಇವತ್ತು ಧಾರ್ಮಿಕವಾದಂಥದ್ದು ರಂಗೋಲಿ ಅಂದರೆ ಮಂಡಲ ಅಂತಂದರೆ ನಾವು ನೋಡ್ತಾ ಇರ್ತೀವಿ, ಧಾರ್ಮಿಕ ಆಚರಣೆಗೆ ಸಂಬಂಧಪಟ್ಟಂಥ ಒಂದು ರಂಗೋಲಿ ಕೂಡ ಅವರು ಬಿಡ್ತಾ ಇದ್ದಾರೆ. ಜೊತೆಗೆ ಆ ತಾಯಂದಿರು ಕೂಡ ಅವ್ರಿಗೆ ಸಹಾಯ ಮಾಡ್ತಾರಂಥದ್ದು. ಅಮ್ಮ, ಇದು ರಂಗೋಲಿ ಏನಮ್ಮ ಇದು?
ಇದು ಸಾಂಪ್ರದಾಯಿಕ ರಂಗೋಲಿ.
ಸಾಂಪ್ರದಾಯಿಕ ರಂಗೋಲಿ.
ಹಾ, ಹಿಂದಿನ ಕಾಲದಲ್ಲಿ ರಂಗೋಲಿ ಬಿಟ್ಟಾಗ ಪಶು ಪಕ್ಷಿಗಳೇನಾದ್ರೂ ಬಂದು ರಂಗೋಲಿ ಅದರಲ್ಲಿರೋ ಆಹಾರನ ತಗೊಂಡೋಗಿ ತನ್ನ ಮರಿಗಳಿಗೂ ಹಾಕ್ತಿತ್ತು, ತಾನು ತಿಂತಿತ್ತು.
ಹಾಂ, ಅಕ್ಕಿ ಕಾಳಲ್ಲಿ ಬಿಡ್ತಾ ಇದ್ದೀರಾ? ಹಾಂ ಅಮ್ಮ. ಹಾಂ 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 ಓಕೆ.
ಧಾರ್ಮಿಕ ಪದ್ಧತಿ ಹಿಂದಿನಿಂದ ನಡ್ಕೊಂಡ್ ಬಂದಿದೆ.
ಹಾಂ ಅಮ್ಮ.
ಆ ಕಾರಣಕ್ಕೋಸ್ಕರ ಜಯ. ಆಮೇಲೆ ಇದು ಕನ್ನಡ ರಾಜ್ಯೋತ್ಸವ ಆದ್ರಿಂದ ಆ ಕಲರ್, ಕುಂಕುಮದ ಕಲರು, ಅರಿಶಿನ ಕಲರ್, ಹಾ, ಎಲ್ಲ ಎರಡು ಕಲರು.
ಹ್ಞೂ ಹ್ಞೂ ಹಾಂ ಹಾಂ ಅರಿಶಿನ ಮತ್ತು ಕುಂಕುಮ ಎರಡು ಅಕ್ಕಿ ಕಾಳಲ್ಲಿ ಬಿಡ್ತಾ ಇದ್ದೀರಾ. ನೋಡಿ, ನಮ್ಮ ಧಾರ್ಮಿಕ ಆಚರಣೆಗಳು ಯಾವ ಥರ ಇರುತ್ತೆ ಅಂದ್ರು ಪ್ರತಿಯೊಂದು ರಂಗೋಲಿ ಬಿಡೋದ್ರಲ್ಲೂ ಕೂಡ ಒಂದು ಪ್ರಾಣಿ ಪಕ್ಷಿಗಳಿಗೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಒಂದು ಮಾದರಿಯಾದಂಥ ರಂಗೋಲಿ ದೃಶ್ಯ ಇದು. ಯಾಕೆಂದ್ರೆ ಆ ಅಮ್ಮ ಹೇಳ್ತಿದ್ರು, ಇದು ಕೆಂಪು ಮತ್ತೆ ಹಳದಿ ಬಣ್ಣದಲ್ಲಿ ಬಿಡುವಂತ ರಂಗೋಲಿ ಇದು. ಅಕ್ಷತೆ ಕಾಳನ್ನ ಆ ಪಕ್ಷಿಗಳು ತಿನ್ಕೊಂಡು ಹೋಗ್ತವೆ ಅನ್ನೋದು ಆ, ಪೂರ್ವಜರ ಒಂದು ಧಾರ್ಮಿಕ ಆ, ಪದ್ಧತಿ ಮತ್ತೆ ಆಚರಣೆ ಆಗಿರ್ತದೆ. ಹಾಗಾಗಿ ನೋಡಿ ಎಷ್ಟು ಸೆನ್ಸಿಟಿವ್ ಆಗಿರುತ್ತೆ ಅಂದ್ರೆ ನಮ್ಮ ಹಿಂದೂ ಧರ್ಮದ ಆಚರಣೆಗಳು ಅಷ್ಟೇ ಸೆನ್ಸಿಟಿವ್ ಆಗಿರುತ್ತೆ. ಮತ್ತೆ ಪ್ರತಿಯೊಂದು ಆಚರಣೆ ಮಾಡಿದ್ರು ಕೂಡ ಅದಕ್ಕೊಂದು ವೈಜ್ಞಾನಿಕ ಮತ್ತು ಧಾರ್ಮಿಕ ಆ ಮತ್ತೆ ಒಂದು ಸಾಂಪ್ರದಾಯಿಕ ಆಚರಣೆಗಳನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇದೀವಿ. ಅಮ್ಮ, ತಾವೇನ್ ಬರ್ತಾ ಇದೀರಾ?
ನಾನು ಬೃಂದಾವನ.
ಬೃಂದಾವನ, ರಾಯರ ಬೃಂದಾವನ.
ಹಾ, ತುಳಸಿ. ಆ ಬೃ- ರಾಯ ಬೃಂದಾವನ ತುಳಸಿ ತುಳಸಿ ಇವತ್ತು ಉತ್ಥಾನ ದ್ವಾದಶಿ.
ತುಳಸಿ ಅಲ್ಲ, ಬೃಂದಾವನ ಅಂದ್ರೆ ರಾಯರ ಗ್ಯಾಪ್ನ ಬರ್ತಾರೆ.
ಹಾ, ಇವತ್ತು ಉತ್ಥಾನ ದ್ವಾದಶಿ ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ಆ ತುಳಸಿ ಇದನ್ನ ಬ- ಬಿಡ್ತಾ ಇದ್ದೀನಿ.
ಓಕೆ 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 ಇವತ್ತು ತುಳಸಿ ಹಬ್ಬನ?
ಕಟ್ಟೆ ತರ, ತುಳಸಿ ಕಟ್ಟೆ ತರ. ಅದು ಹೌದು.
ಎಸ್, ಹಾಗೇನೆ ನೋಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಆ, ತುಳಸಿ ಹಬ್ಬ ಬೇರೆ ಬೇರೆ ರಾಜ್ಯದ ಕೂಡ ಇದೇ ದಿನ ಬೇರೆ ಬೇರೆ ಥರ ಆಚರಣೆಗಳು ಮಾಡ್ತಾರೆ. ಆ, ಹಾಗಾಗಿ ಇದು ಆಗ್ಲೇ ನಿಮ್ಗೆ ಹೇಳಿದೆ, ಇದು ಮಂಡಲ ಆ, ಹಾಕ್ತಿರುವಂಥದ್ದು. ಆ, ಮತ್ತೆ ಇದು ಕೂಡ ಆ, ನೂತನವಾದಂಥ ರಂಗೋಲಿ ಇದು. ಆ, ಜೊತೆಗೆ ತಾವೇ ನೋಡ್ತಾ ಇದ್ದೀವಿ ಇಲ್ಲೂ ಕೂಡ. ಅಮ್ಮ, ನೀವು ಉಪ್ಪು ಬಳಸಿ ಮಾಡ್ತಾ ಇದ್ದೀರಾ?
ಹಾ ಸರ್.
ಹಾ, ಏ ಏ- ಏನಮ್ಮ ಇದು?
ಇದು ರೋಸ್ ಸರ್.
ಹಾಂ, ಓಕೆ.
ರೋಸ್ ಎಲ್ಲ ಪೆಟಲ್ಸ್ ಎಲ್ಲ.
ಹಾಂ ಹಾಂ ಕಮಲ. ಓಕೆ ಓಕೆ ಎಲ್ಲ ಉಪ್ಪು ಬಳಸಿ ಕಲರ್ ಮಾಡ್ತಾ ಇದ್ದೀರಾ?
ಹಾ ಸರ್.
ಓಕೆ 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 ಮಗಳು ಕೂಡ ಸಪೋರ್ಟ್ ಮಾಡ್ತಾವಳೆ.
ಹಾ ಸರ್, ನಾವು ರಾಮಕೃಷ್ಣ ನಗರದಿಂದ ಬಂದಿರೋದು.
ರಾಮಕೃಷ್ಣ ನಗರದಿಂದ ಬಂದಿದ್ದೀರಾ?
ಹೌದು.
ಓಕೆ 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 ನೋಡಿ, ಈ ಒಂದು ಸಮುದಾಯ ಕೇವಲ ಇದೊಂದು ಸಮುದಾಯಕ್ಕಂತ ಅಲ್ಲ ಇದು ಮಾಡ್ತಾ ಇರೋದು, ಎಲ್ಲ ಸಾರ್ವಜನಿಕವಾದಂಥ ಸಮುದಾಯಗಳು ಕೂಡ ಬಂದು ಇವತ್ತು ವಿಶೇಷವಾದಂಥ ರಂಗೋಲಿ ಆ, ಸ್ಪರ್ಧೆ ಮಾಡ್ತಾ ಇದ್ದಾರೆ. ಜೊತೆಗೆ ಮಕ್ಕಳು ಕೂಡ ಚಿತ್ರಕಲೆ ಕೂಡ ಬರಿತಾ ಇದ್ದಾರೆ. ಆ, ಹಾಗಾಗಿ ಆ, ಬೇರೆ ಬೇರೆ ನಗರದ ಬೇರೆ ಬೇರೆ ಆ, ಒಂದು ವಾರ್ಡ್ಗಳಿಂದ ಕೂಡ ಬಂದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಆ, ಕಮಲ ಅಮ್ಮ ಅವರು ಬರಿತಾ ಇರೋದು. ಅಮ್ಮ, ಇದು ಆ, ಕಮಲ ಬರಿತಾ ಇದ್ದೀರಾ ನೀವು? ಆ, ಏನ್ ವಿಶೇಷ ಅಮ್ಮ ಇದು? ಕೂತ್ಕೊಳ್ಳಿ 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 ಅಮ್ಮ.
ರಾಜ್ಯೋತ್ಸವ ಅಲ್ಲ, ದೇವಿಗೆ ಇಷ್ಟ ಆಯ್ತು ಅಂತ ಡ್ರಾ ಮಾಡಿದ್ವಿ.
ಹಾ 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 ಓಕೆ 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 ರಾಜೇಶ್ವರ ರಾಜ್ಯೋತ್ಸವ ವಿಶೇಷವಾಗಿ ಇವತ್ತು ಕೆಂಪು ಮತ್ತೆ ಹಳದಿ ಬಳಸಿರುವಂಥದ್ದು. ನೋಡಿ ಇಲ್ಲಿ ಆ, ಒಂದು ಈ ಒಂದು ಕಾಂಪಿಟೇಷನ್ನು ಕಾಂಪಿಟೇಷನ್ ಅನ್ನೋಕ್ಕಿಂತ ಮುಖ್ಯವಾಗಿ ಎಲ್ಲರೂ ಕೂಡ ಒಂದು ಆಸಕ್ತಿ ವಿಚಾರವಾಗಿ ಬ ಮಾಡಿರುವಂಥದ್ದು ನಾವು ನೋಡ್ಬೋದು. ಎಸ್, ಹಾಗಾಗಿ ನಮಸ್ಕಾರ. ಇವತ್ತೇನು ನೋಡ್ತಾ ಇದೀವಿ, ಇವತ್ತು ಮೈಸೂರಿನ ಸುಗಮ ಸಂಗೀತ ಕಲಾವಿದರು ಮತ್ತೆ ಎಲ್ಲ ಇನ್ಸ್ಟ್ರೂಮೆಂಟ್ಸ್ನ ಬಾರಿಸುವಂಥ ದೊಡ್ಡ ಕಲಾವಿದರು ಕೂಡ ಇದ್ದಾರೆ ಇಲ್ಲಿ. ಆ, ಹಿರಿಯ ಕಲಾವಿದರು, ಹಿರಿಯ ಹಾಡುಗಾರರು ಕೂಡ ಇದ್ದಾರೆ. ಇವತ್ತು ಮೈಸೂರಿನ ಜಯನಗರದ ಬಲಿಜ ಸಮುದಾಯದಲ್ಲಿ ತಾವು ಆ, ಆಹ್ವಾನದೊಂದಿಗೆ ಹಾಡಕ್ಕೆ ಬಂದಂತಹ ಎಲ್ಲ ಕಲಾವಿದರು ಕೂಡ ಮತ್ತೊಮ್ಮೆ ಸ್ವಾಗತ. ಮತ್ತೆ ಇಡೀ
ನನ್ನ ಪಾದದಲ್ಲಿ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ಬರುವೆ. ಮಳೆಯಾದರೆ ನಾನು ಮಲೆನಾಡಿನ ಮೈಯನು ಬರುವೆ, ತೋಳಾದರೆ ನಾನು ಆ ಜೋಗದ ಸಿರಿಯಲ್ಲಿ ಮೆರೆಯುವೆ. ಹೊಲನಾದರೆ ನಾನು ಪಂಪನ ಬುಡದಲ್ಲಿ ಬೆಳೆದೆ, ನದಿಯಾದರೆ ನಾನು ಕೋಗಿಲೆ ನದಿಯ ಬಿರುವೆ, ಮಣ್ಣಾದರೆ ನಾನು ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಲ್ಲ.
ಸಿಂಹಾದ್ರಿಯ ಸಿಂಹದ ಹಲ್ಲ.
ಎಸ್, ನಮ್ಮ ಗುರುಗಳು ಬಂದ್ರು, ರಮೇಶ್ ಸರ್, ಗುಬ್ಬಿಗೂಡು ರಮೇಶ್ ಸರ್ ಏನಿದ್ದಾರೆ ನಮ್ಮ ಗುರುಗಳು. ಆ ನೋಡ ಗುರ್ತಿಸ್ತಾರೆ ನನ್ನ, ಗುರ್ತಿಸ್ತಾರೆ ಇಲ್ವೋ ಅಂತ. ಓಕೆ, ನನ್ನ ಗುರ್ತಿಸ್ತಾರೆ ಇಲ್ಲ ನೋಡೋಣ. ಆ ರಮೇಶ್ ಸರ್ ಮರ್ತ್ಬಿಟ್ಟಿದಾರ ನೋಡೋಣ ನನ್ನ. ಆ ಹಾಗಾಗಿ ತಾವೇನ್ ನೋಡ್ತಾ ಇದೀರಾ ಗುರುಗಳೇ?
ಸ್ವಾಗತವನ್ನು the Balija ಸಂಘದಿಂದ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಶ್ರೀಮತಿ ಮಂಜುಳಾರವರು ಧರ್ಮಪತ್ನಿಯವರು ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮ, ಮುಂದಿನ ಗೀತೆ.
ಹಾಡಾಗಲಿ ಊರಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ಹೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನ ಕನ್ನಡ. ನಮ್ಮ ನಡೆ ಒಂದಾಗಿದೆ. ಯಾರು ನಿಮ್ಮಲ್ಲಿ ಮದಕರಿಯ ನಾಯಕ, ಕೆಚ್ಚೆದೆಯ ಎಚ್ಚಮ ರಣಧೀರರು ನುಡಿದಾಸರು, ಉಳಿದುವುದು ನಿಮ್ಮಲ್ಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು. ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ, ದುಡಿಯಿರಿ, ಉಳಿಸಿರಿ. ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತ್ರೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆ ನೀನು, ಕೆಡಿಸದಿರು ಈ ಹೆಸರ.
ಕನ್ನಡ ನಾಡಿನ ಚರಿತೆಯಲ್ಲಿ ಕಂಡೆ ಆಕೆಯ ಹೃದಯದಲ್ಲಿ.
ವಂದನೆ ಆ ಹೆಣ್ಣಿಗೆ, ಅಭಿವಂದನೆ ಆ ಕಣ್ಣಿಗೆ.
ಶಾರದಾಂಬೆ ವೀಣೆಯ ಅವಳ ನಡೆಯ ಲಾಸ್ಯದಲ್ಲಿ ತುಂಗೆ ಅಲೆಯ ನಾಟ್ಯವ, ಅವನ ಸುರಗೆ ಬೇಲೂರಿನ ಪ್ರತಿಮೆ, ಅವನ ಸುರಗೆ ಬೇಲೂರಿನ ಪ್ರತಿಮೆ. ಕನ್ನಡ ದೇವಾಲಯ ಕವಿತೆ ಕನ್ನಡದಲ್ಲಿ.
ಕನ್ನಡ ನಾಡಿನ ಚರಿತೆಯನೇ ಕಂಡೆ ಆಕೆಯ ಹೃದಯದಲ್ಲಿ.
ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ. ಆ
ಶ್ರೀರಾಮನ ಆಭರಣ ಪ್ರೀತಿ ಅವಳ ಸಿಂಧೂರ, ತ್ಯಾಗ ಅವಳ ಉಸಿರಂತೆ ಅವಳ ಪ್ರಾಣಾಧಾರ.
ತಾಯಿ ತಂಗಿ ಮನದಂತೆಯೂ ಅವಳೇ,
ಮಮತೆ ಕರುಣೆ ಪ್ರತಿಬಿಂಬವೂ ಅವಳೇ,
ತಾಯಿ ತಂಗಿ ಮನದಂತೆಯೂ ಅವಳೇ,
ಮಮತೆ ಕರುಣೆ ಪ್ರತಿಬಿಂಬವೂ ಅವಳೇ.
ಅವಳಿಗೆ ಆರಾಧನೆ ಈ ಹೃದಯದ ಔಪಾಸನೆ. ಹೃದಯದಲ್ಲಿ ಆ ಹೆಣ್ಣಿಗೆ, ಆ ಕಣ್ಣಿಗೆ. ಆ.
ಆಗಲಿ, ಯಾವುದೇ ಸುಗಮ ಸಂಗೀತ ಆಗಲಿ, ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ನೋಡಿ, ಇಂಥವ್ರು ಇಲ್ದೇ ನಾವು ಕಾರ್ಯಕ್ರಮ ಮಾಡೋಕ್ಕೆ ಆಗಲ್ಲ. ಆಯಿತಾ, ಒಂದು ಪಕ್ಷ ಕರೆಂಟ್ ಇಲ್ಲ ಅಂದರೂ ಇವ್ರು ಇರಲೇಬೇಕು. ಅಟ್ಲೀಸ್ಟ್ ಬ್ಯಾಟ್ರಿನಾದ್ರೂ ಚಾಲನೆ ಮಾಡಿಕೊಂಡು ನಮಗೆ ಸಂಗೀತಕ್ಕೆ ಆಯೋಜನೆ ಮಾಡೋ ನಿಜವೂ ಎಲ್ಲರೂ ಕೂಡ ಇಂಥವ್ರನ್ನ ಭಾಳ, ಯಾಕೆಂದರೆ ಇವರು ಮುಖ್ಯ ಇಲ್ಲಿ.
ಜನರೇಟ್ರು
ಈ ಥರ ಇವರು ಆಯೋಜನೆ ಮಾಡುವಂಥ ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಸು ಕೂಡ ಮುಖ್ಯ ಆಗುತ್ತೆ ಒಬ್ಬ ಕಲಾವಿದನಿಗೆ. ಹಾಗೆಯೇ ನಾವೊಂದೇನು ಅಳಿಲು ಸೇವೆ ಮಾಡ್ತೀವಿ, ಅದಕ್ಕೆ ಪ್ರೇರಕವಾಗಿ ಮಾಡುವಂಥ ಕೆಲಸ ಇವರು ಭಾಳ ಒಂದು ಸಣ್ಣ ಉದ್ಯಮಿ ಆದರೂ ಕೂಡ ಭಾಳ ಜವಾಬ್ದಾರಿ ಆದಂಥ ಕೆಲಸಗಳು ಮಾಡ್ತಾರೆ. ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು, ಕಲೆಗಳ ತೌಡಿದು, ಕನ್ನಡ ನಾಡಿದು, ಚಿನ್ನದ ಮಣ್ಣಿದು, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಲಾ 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 ಲಾ.
ನಿಮಗೆ ಬೇಕಾ?
ಕ್ಷಮಾಪಣೆ ಇರ್ಬೋದೇನೋ, ಬಟ್ ಯಾಕೆಂದ್ರೆ ಎಲ್ಲರೂ ಇಲ್ಲಿ ಆಡ್ತಾ ಇರೋರು ಕರಾವೋಕೆ ಪ್ರಾಕ್ಟೀಸ್ ಮಾಡ್ಕೊಂಡು ನಿಜವಾದ ಪ್ರೊಫೆಷನಲಿಸ್ಟ್ ಅಲ್ಲ. ಆದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕ್ಷಮಿಸಿ. ಈಗ ಮುಂದಿನ ಗೀತೆ ಮೋಜುಗಾರ ಸೊಗಸುಗಾರದಿಂದ ಸಾಗರ್ ಬಾಬು ಆದ ನಾನೇ ಕನ್ನಡಮ್ಮ ಕನ್ನಡವೇ ನಮ್ಮಮ್ಮ ಚಿತ್ರಗೀತೆ.
ನೋಡಿ, ಎಲ್ಲ ಕೊರಕೆನ ಕಲಿತಾ ಇರುವಂಥ ಕಲಾವಿದರು, ಮೈಸೂರಿನಲ್ಲಿ ಅತಿ ಹೆಚ್ಚು ಕಲಾವಿದರಿರುವಂಥವ್ರು, ಹಾಡುಗಾರಿಕೆಯಲ್ಲಿರುವಂಥವ್ರು, ಹೊಸದಾಗಿ ಕೊರಕೆನ ಕಲಿತಾ ಇರೋಂಥ ಎಲ್ಲ ಕಲಾವಿದರು.
ಬರೆಯೋರ ತವರೂರು, ನಡೆಯೋರ ಹಿರಿಯೂರು, ನಡೆಸೋರ ನಡೆಯೂರು, ನುಡಿಸೋರ ಮೈಸೂರು, ಕೂಡಿದರೆ ಮಧುರ ಮಧುರ ಇದು, ಅಮರ ಅಮರ ಇದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು ಕಾಪಾಡೋ. ಕನ್ನಡತಿ ಆದ್ಯಯಿತು, ಅವಳದೆಯ ನಾಡು ಇದು, ಅವಳ ಬಯಕೆ ಇದು ನಮಗೆ ಹರಕೆ ಇದು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರುಗಳು, ಆಕಾಶಾಡೋ ಗುರುಗಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಹರಿದಾಡೋ ನೀರಿವಳು, ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಸಿದ್ಧವೋ.
ಅವರು ಶ್ರೀಮತಿ ಆದಂತಹ ಶ್ರೀಮತಿ ಆ, ಮಂಜುಳಾ ಮೇಡಮ್ ಅವರು ಕೂಡ ವೇದಿಕೆಗೆ ಬರಬೇಕು.
ಇಲ್ಲಿ ಸರ್ ಸರ್ಟಿಫಿಕೇಟ್ ಅದು.
ಮಕ್ಕಳು ಯಾರ್ಯಾರು ಚಿತ್ರಕಲೆ ಸ್ಪರ್ಧೆ ಸ್ಪರ್ಧೆ ಭಾಗವಹಿಸಿದಿರಿ, ದಯಮಾಡಿ ದಯವಿಟ್ಟು ಎಲ್ಲರೂ ಸ್ಟೇಜ್ ಹತ್ರ ಬರಬೇಕು.
ಮಕ್ಕಳು ಇಲ್ಲಿ ಸಾಲ.
ಹಾಗೂ ರಂಗೋಲಿ ಕಾಂಪಿಟೇಷನ್ ನಲ್ಲಿ ಯಾರು ಭಾಗವಹಿಸಿದಿರಿ, ದಯವಿಟ್ಟು ಅವರು ಕೂಡ ವೇದಿಕೆ ಹತ್ರ ಬರಬೇಕು.
ಅಣ್ಣ ಇದು
ಅದರಿಗೆ ಈಗ ನಮ್ಮ ಅಣ್ಣನ ಕೈಯಿಂದ ಈ ಅಭಿನಂದನಾ ಪತ್ರ ವಿತರಿಸಲಾಗುತ್ತದೆ.
ಮೈ ಕೊಡಿ, ಮೈ ಕೊಡಿ ಸ- ಅಣ್ಣ, ಮೈ ಕೊಡಿ ಮಾಸ್ಟ್ರಿಗೆ. ಓಕೆ, ಬನ್ನಿ ಸರ್ ಹತ್ರ.
ಬನ್ನಿ ಈ ಕಡೆ ಬಪ್ಪ.
ಸಾನ್ವಿಕ, ಆದ್ವಿಕ.
ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್ ಬರ್ಲಿ.
ಹಾಂ.